ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಿಎಂ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಹೊಸ ದಾಳ ಉರುಳಿಸಿದ ವಾಲ್ಮೀಕಿ ಪೀಠದ ಪ್ರಸನ್ನಾನಂದ ಸ್ವಾಮೀಜಿ ಹೇಳಿಕೆ. ಬೆಳಗಾವಿಯಲ್ಲಿ ವಾಲ್ಮೀಕಿ ಪೀಠದ ಪ್ರಸನ್ನಾನಂದ ಸ್ವಾಮೀಜಿ ಹೊಸ ಬೇಡಿಕೆ, ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರೆದರೆ ನಮ್ಮ ಅಭ್ಯಂತರ ಏನೂ ಇಲ್ಲ. ವಾಲ್ಮೀಕಿ ಸಮಾಜದ ಶಾಸಕರು ಹಾಗೂ ಸಮಾಜ ಸಿದ್ದರಾಮಯ್ಯ ಬೆನ್ನಿಗೆ ಇರಲಿದೆ. ಒಂದು ವೇಳೆ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯ ಇಳಿದರೆ ದಲಿತರು ಸಿಎಂ ಆಗಬೇಕು. ನಮ್ಮ ಸಮಾಜದ ನಾಲ್ಕೈದು ನಾಯಕರಿದ್ದಾರೆ. Mallikarjun Kharge, G Parameshwar, H C Muniyappa, Satish Jarkiholi CM ಆಗಲಿ. ಈ ನಾಲ್ವರಲ್ಲಿ ಯಾರೇ ಸಿಎಂ ಆದರೂ ನಮಗೆ ಸಂತೋಷ ಎಂದ ವಾಲ್ಮೀಕಿ ಸ್ವಾಮೀಜಿ. ಯತೀಂದರ್ ಹೇಳಿಕೆಯಿಂದ ಸಿದ್ದರಾಮಯ್ಯ ಅವರಿಗೆ ಮುಜುಗರ ಆಗಿದೆ ಎಂದ ಸಚಿವ ಸತೀಶ್ ಜಾರಕಿಹೊಳಿ. ರಾಮಗೌಡ ಪಾಟೀಲ್, Prajarajya Kannada News, Belagavi.
ನಾವು ಪ್ರತಿ ವರ್ಷ ಬೆಳಗಾವಿಯಲ್ಲಿ ನಡ್ತಕ್ಕಂಥ ಅಧಿವೇಶನದಲ್ಲಿ ಬಹುತೇಕ ನಮ್ಮ ಸಮುದಾಯದ ಎಲ್ಲ ಶಾಸಕರು ಇಲ್ಲಿ ಬಂದಿರ್ತಾರೆ.
ಈ ಮ್ಯಾಲ್ನು ಕೆಳಗ್ ಮಾಡ್ರಿ ನಾ ಮಾಡವ.
ಹಾಗಾಗಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ಜಾತ್ರಾ ಸಮಿತಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಪ್ರಕ್ರಿಯೆ ಪ್ರತಿ ವರ್ಷ ನಾವು ಸಂಕಮ ಹೋಟೆಲ್ ಅಲ್ಲಿ ಮಾಡ್ತಾ ಇದ್ದೀವಿ. ಅದು ಬದಲಾವಣೆಯಾಗಿ ನಿನ್ನೆ ರಾಯಲ್ ರಿಟೀಸಲ್ಲಿ ಮೀಟಿಂಗ್ ಕರ್ಕೊಂಡಿದ್ದೀವಿ. ನಮ್ಮ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ದದ್ದಲ್ ಅವರನ್ನ ಜಾತ್ರಾ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಲಾಗಿದೆ. ಅದರ ನಿಮಿತ್ತ ಮೀಟಿಂಗ್ ಕರ್ಕೊಂಡಿದ್ದೀವಿ.
ಅಲ್ಲ, ಈಗ ಸಮುದಾಯದ ಎರಡು ಸಚಿವ ಸ್ಥಾನಗಳನ್ನ ನಿಮ್ ಸಮುದಾಯಕ್ಕೆ ಕೊಡ್ಬೇಕು ಅನ್ನೋ ಕೂಗು ಮತ್ತೆ ಚರ್ಚೆ ಕೂಡ ಕೇಳಿ ಬರ್ತಾ ಇದೆ.
ಈಗ
ಹೌದು, ನಾವು ಮಧ್ಯಾಹ್ನ 1:30ಗೆ ಗೌರವಾನ್ವಿತ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಕ್ ಹೊಂಟಿದ್ದೀವಿ, ಜಾತ್ರೆಗೆ ಇನ್ವೈಟ್ ಮಾಡಕ್ ಹೊಂಟಿದ್ದೀವಿ.
ಅದ್ರ ಬಗ್ಗೆ ಡಿಸ್ಕಸ್ ಆಯ್ತಾ ಅಂತ?
ಆ ಸಂದರ್ಭದಲ್ಲಿ ಈ ವಿಷಯನೂ ಕೂಡ ಸಾಹೇಬ್ರ ಗಮನಕ್ಕೆ ತರ್ತಾ ಇದ್ದೀವಿ.
ಒಂದು ಸಭೆ ನಡೆದಿದ್ದು ಸತೀಶ್ ಜಾರಕಿಹೊಳಿನ ಸಿಎಂ ಮಾಡೋಕೆ ಅನ್ನೋ ಒಂದು ಕೂಗು ಕೂಡ ಕೇಳಿ ಬರ್ತಾ ಇದೆ. ಅದರ ಹೊರತಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಲ ತುಂಬೋಕೆ, ಅಂದ್ರೆ ಬದಲಾವಣೆ ವಿಚಾರ ಬೇಡ, ಸಿದ್ದರಾಮಯ್ಯ ಅವರೇ ಮುಂದುವರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ವಾಲ್ಮೀಕಿ ಸಮಾಜ ಶಾಸಕರು ಸಭೆ ಸೇರಿದ್ರು ಅಂತ ಚರ್ಚೆ ಆಗ್ತಾ ಇದೆ.
ಇಲ್ಲ, ಆ ತರದ ಸಭೆ ನಡೆದಿಲ್ಲ ನಿನ್ನೆ ನಡೆದಿರ್ತಕ್ಕಂಥದ್ದು. ನಿನ್ನೆ ನಮ್ಮ ಸಮುದಾಯದ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಏನ್ ಮಾಡ್ತಾ ಇದ್ದೀವಿ, ಅದರ ನಿಮಿತ್ತ ನಾವು ಪ್ರತಿ ವರ್ಷ ಇಲ್ಲೇನೆ ಬೆಳಗಾಂದಲ್ಲಿ ಎಲ್ಲಾ ಶಾಸಕರು ಸಿಗೋದ್ರಿಂದ ಆ ನಿಮಿತ್ತ ಮೀಟಿಂಗ್ ಕರ್ಕೊಂಡಿದ್ದೀವಿ.
ಸಿದ್ದರಾಮಯ್ಯ ನಂತರ ಸತೀಶ್ ಜಾರಕಿಹೊಳಿ ಐದನೇ ನಾಯಕ ಅಂತ ಏನು ತೋರಿಸ್ಕೊತಾ ಇದಾರೆ. ಈ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅನ್ನೋದು ನಿಮ್ಮ ಬೆಂಬಲಿದೆಯಾ?
ನಾವು ತಮ್ಮ ಮಾಧ್ಯಮದ ಮೂಲಕ ಅನೇಕ ಬಾರಿ ನಾವು ಹೇಳಿಕೆಯನ್ನು ಕೊಟ್ಟಿದ್ದೇವೆ. ಬಹುತೇಕ ಸಿದ್ದರಾಮಯ್ಯ ಸಾಹೇಬರು ಅವರು ಮುಂದುವರೆದರೆ ನಮ್ದೇನು ಅಭ್ಯಂತರ ಇಲ್ಲ. ಅಕಸ್ಮಾತ್ ಬದಲಾವಣೆ ಮಾಡುವಂತ ಸಂದರ್ಭ ಬಂದ್ರೆ ನಮ್ಮ ದಲಿತರನ್ನ ಯಾರಾದ್ರೂ ಒಬ್ರು ಸಿಎಂ ಮಾಡ್ಬೇಕನ್ನುವಂಥದ್ದು ನಾವು ಅನೇಕ ಬಾರಿ ಹೈಕಮಾಂಡ್ಗೆ.
ಯಾರ್ಯಾರನ್ನು ಮಾಡ್ಬೇಕು ಅಂತ ಸ್ವಾಮಿಗಳೇ?
ಬಹಳ ಜನ ಇದ್ದಾರೆ ನಮ್ಮಲ್ಲಿ,
ಅದ್ ಹೇಳಿ ಸರ್, ಕಂಟಿನ್ಯೂ.
ಒಂದು ನಾಲ್ಕೈದು ಜನ ಇದ್ದಾರೆ, ಯಾರಾದ್ರೂ ಸಂತೋಷ.
ಈಗ ನೀವೇನ್ ಹೇಳ್ತೀರಿ, ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಮುಂದುವರೆದ್ರೆ ಏನು ತಕರಾರಿಲ್ಲ, ಒಂದು ವೇಳೆ ಬದಲಾವಣೆ ಆದ್ರೆ ದಲಿತರು ಅಥವಾ ಸತೀಶ್ ಜಾರಕಿಹೊಳಿ ಅವರು ಆಗ್ಬೇಕಂತೀರಾ?
ಅದೇ ಯಾರು?
ಹೌದು,
ದಲಿತ ಸಿಎಂ ವಿಚಾರವಾಗಿ ಹಲವಾರು ಹೆಸರು ಕೇಳಿ ಬರ್ತಾ ಇದೆ. ಪರಮೇಶ್ವರ್ ಅವರು ಇದ್ದಾರೆ, ಜೊತೆಗೆ ಯಾರು ಬೇಡ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಅವ್ರು ಯಾರಾದ್ರೂ ಆದ್ರೆ ನಿಮ್ಮ ವಿರೋಧ ಆಗುತ್ತಾ?
ಖರ್ಗೆ ಸಾಹೇಬರಾದರೂ ಸಂತೋಷ, ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರಾದರೂ ಸಂತೋಷ, ಮುನಿಯಪ್ಪ ಸಾಹೇಬರಾದರೂ ಸಂತೋಷ, ಮಹಾದೇವಪ್ಪರಾದರೂ ಸಂತೋಷ, ಸತೀಶ್ ಜಾರಕಿಹೊಳಿ ಅವರು ಸಂತೋಷ.
ಜಾರಕಿಹೊಳಿ ಅವರು
ಎಲ್ಲೋ ಒಂದ್ ಕಡೆ ಸಿಎಂ ಅವರಿಗೆ ಮುಜುಗರ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು ಇದಕ್ಕೆಲ್ಲ ಆನ್ಸರ್ ಸಿಎಂ ಅವರೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಯತೀಂದ್ರ ಅವರಿಗೆ ಮೊನ್ನೆ ಕೂಡ ಹೇಳಿದಾಗ ಈ ರೀತಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡಬಾರ್ದು ಅನ್ನುವಂಥ ರೀತಿಯಲ್ಲಿ ಸೂಚನೆ ಆದ್ರೂ ಕೂಡ ಎಷ್ಟರ ಮಟ್ಟಿಗೆ ಇದು ಇದೆ?
ನೋಡೋಣ, ಅವ್ರನ್ನ ವರಿಷ್ಠ ಗಮನಕ್ಕೆ ತರೋಣ, ಈಗ ಆಗಿದೆ ಅಂತ. ಮುಂದೆ ಆಗಬಾರಂಗೆ ನೋಡ್ಕೊಳ್ಳೋದು ಅಷ್ಟೇ. ಈಗಂತೂ ಆಗಿದೆ, ವಾಪಸ್ ಬರೋಲ್ಲ ಅದು. ಮುಂದೆ ಆಗದಂಗೆ ನೋಡ್ಕೊಳ್ಳೋಂಗ ಪ್ರಯತ್ನ ಮಾಡೋಣ ಎಲ್ಲರೂ ಕೂಡಿ.
ನೀವೇನಾದ್ರೂ ಹೇಳಿದ್ರು ಯತೀಂದ್ರ ಅವರು ಬಂದಿದ್ರು?
ಸರ್, ಈಗ ಯತೀಂದ್ರ ಅವರು ಇಲ್ಲೇ ಬಂದಿದ್ರು, ನಿಮ್ಮನ್ನ ಭೇಟಿ ಆಗಿರೋ ಸಾಧ್ಯತೆ ಇದೆ.
ಇಲ್ಲ, ಇಲ್ಲ ಇಲ್ಲ ಬಿಟ್ಟಿದೆ, ಇಲ್ಲ ಇಲ್ಲ, ಆಮ್ಯಾಗ ಮಾತಾಡೋಣ.
ಸೊ ನೀವೇನಾದ್ರೂ ಅವರಿಗೆ ಕಿವಿ ಮಾತು ಹೇಳಿದ್ರ ಸರ್?
ನೀವು ಹೇಳಿದ್ದು ಬೆಳಗ್ಗೆ ಕೂಡ ಗಮನಕ್ಕೆ ತಂದಿದ್ದಾರೆ. ಸೊ ಆಮ್ಯಾಗ ಸಾಯಂಕಾಲ ಅಥವಾ ನಾಳೆ ಮಾತಾಡ್ತೀವಿ ಅದ್ರ ಬಗ್ಗೆ.
ಯಾರ ಜೊತೆ ಸರ್? ಯತೀಂದ್ರ ಅವ್ರ ಜೊತೆ ಮಾತನಾಡ್ತೀರಾ ಸರ್?
ಮಾತಾಡೋಣ, ಏನೇನು ಅದ್ರ ಬಗ್ಗೆ ಲಾಭ ನಷ್ಟ ಬಗ್ಗೆ ಚರ್ಚೆ ಮಾಡ್ತಾರೆ. ಹಂಗೆ ಹೇಳೋದ್ರಿಂದ ಏನಾಗುತ್ತೆ ಏನಿಲ್ಲ ಅಂತ ಚರ್ಚೆ ಮಾಡ್ತೀವಿ.
ಸರ್, ಅಂದರೆ ಇವತ್ತು ಬೆಳಗ್ಗೆ ಸ್ವಾಮೀಜಿಗಳು ಮಾತಾಡಿದ್ರು, ವಾಲ್ಮೀಕಿ ಶ್ರೀಗಳು. ಅಂದ್ರೆ ಸಿದ್ದರಾಮಯ್ಯನವ್ರು ಏನಾದರೂ ಅಧಿಕಾರ ತ್ಯಾಗ ಮಾಡೋದು ಅಂತಂದರೆ ನಮ್ಮಲ್ಲಿ 4 ಜನ ದಲಿತ ಮುಖಂಡರಿದ್ದಾರೆ, ಅದರಲ್ಲಿ ಸತೀಶ್ ಜಾರಕಿಹೊಳಿ ಕೂಡ ಒಬ್ಬರು, ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಅವರೊಂದು ಹೇಳಿ ಯತೀಂದ್ರ ಅವ್ರ ಹೇಳಿಕೆ ಬೆನ್ನಲ್ಲೇ ಸ್ವಾಮೀಜಿಗಳು ಈ ಒಂದು ಹೇಳಿಕೆ
ಇಲ್ಲ ಇಲ್ಲ, ಆದ ಪ್ರಶ್ನೆ ಉದ್ಭವಿಸಲ್ಲ. ಅಲ್ಲಲ್ಲ, ಆ ಹೇಳಿಕೆ ಬೆನ್ನಲ್ಲಿ ಈಗ ಸಿದ್ದರಾಮಯ್ಯ ಹೇಳಿದ್ರಂತ ಏನು ಭಾವಿಸ್ಬೇಕಾಗಿ ಅವಶ್ಯಕತೆ ಇರಂಗಿಲ್ಲ. ಇದು ಸುಮಾರು ಒಂದು ವರ್ಷದಿಂದ ನಡೀತಾನೆ ಇದೆ ಅದು. ಇಳಿದು ಏರೋದು, ಏರೋದು ಇಳಿದು ಏರೋದು ನಡೀತಾನೆ ಇದೆ. ಅಂದ ತಕ್ಷಣ ಸಿದ್ದರಾಮಯ್ಯ ಜಾಗದಾಗ ಬೇರೆಯವ್ರು ಬರಲಿಕ್ಕೆ ಅವಕಾಶ ಇಲ್ಲ. ಸೊ ಅದನ್ನ ಕಾಯಬೇಕು, ಸಂದರ್ಭ ಸನ್ನಿವೇಶ ಕಾಯೋಣ. ಈ ಸದ್ಯ ಅಂತ ಯಾವುದೋ ಸನ್ನಿವೇಶ ನಮ್ಮ ಪಕ್ಷದ ಮುಂದಾಗಲಿ ನಮ್ಮ ಮುಂದೆ ಇಲ್ಲ. ಬಂದಾಗ ನೋಡೋಣ ನೋಡೋಣ.
ಅಂದ್ರೆ 5 ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಮುಂದುವರಿತಾರೆ
ಈಗ ಮಾಡಿದ್ದೆ ಅವ್ರಿಗೆ ಹಾಗೆ ತಿಳಿದ್ವಿ ರೀ. ಮಧ್ಯೆ ಯಾರು ಹೇಳಿಲ್ಲ ನಮ್ಗೆ, ಅರ್ಧ ಅಂತ ಯಾರು ಹೇಳಿಲ್ಲ, ಅರ್ಧನೂ ಹೇಳಿಲ್ಲ, ಪೂರ್ತಿನೂ ಹೇಳಿಲ್ಲ. ಸೊ ಈಗಿದ್ದಾರೆ, ಅಲ್ಲಿ ಮಟ್ಟ ಹೋಗ್ತಾರಂತ ನಮ್ಮ ಭಾವನೆ. ಸೊ ಏನಾದರೂ ಅಂತಿಮವಾಗಿ ಹೈಕಮಾಂಡ್ ಅಂತ ನಾವು ಹೇಳಿದ್ವಿ ಪದೇ ಪದೇ, ಈಗೂ ಕೂಡ ಹೈಕಮಾಂಡ್ ಅಂತಿಮ ನಿರ್ಧಾರ ಅಷ್ಟೇ.
ಈಗ ಯತೀಂದ್ರ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಕ್ಬಾಲ್ ಹುಸೇನ್ ಅವರು ನಾವ್ ಹೇಳಿದ್ರೆ ಬಲಾತ್ಕಾರ, ಯತೀಂದ್ರ ಅವರು ಹೇಳಿದ್ರೆ ಚಮತ್ಕಾರ ಆಗ್ತಾ ಇದೆ, ಯಾವುದೇ ಕ್ರಮ ಆಗ್ತಾ ಇಲ್ಲ ಅನ್ನೋ.
ಈ ಸರ್ ಇಕ್ಬಾಲ್ ಇಕ್ಬಾಲ್ ಹುಸೇನ್ ನಮಗೆ ನೋಟಿಸ್ ಕೊಡ್ತಾರೆ, ಅವ್ರು ನೋಟಿಸ್ ಕೊಡಲ್ಲ ಅಂತ ಹೇಳಿ
ಇಲ್ಲ, ಹೇಳಿದಾರೆ, ಅವ್ರ ಕಡೆ ಹೇಳಿದಾರೆ. ಎಲ್ಲರೂ ನೋಟಿಸ್ ಕೊಡ್ಲಿಕ್ಕೆ ಆಗೋಲ್ಲ, ಎಲ್ಲದೂ ಅದನ್ನ ನೋಟಿಸ್ ಕೊಡೋದ್ರಿಂದ ಏನು ಪರಿಹಾರ ಆಗೋಲ್ಲ. ಏನು ಮಾಡೋದು ನೀವು ನೋಟಿಸ್ ಕೊಟ್ಟು ಯಾವ್ದ್ರೆ?
ಯತೀಂದ್ರ ಅವ್ರಿಗೂ ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದು, ಅವ್ರನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋ,
ಹಾಂ,
ಸರ್? ಇಕ್ಬಾಲ್ ಹುಸೇನ್ ಅವ್ರಿಗೆ ನಾಯಕತ್ವ ಬದಲಾವಣೆಯ ಚರ್ಚೆ ಬಂದಂತ ಸಂದರ್ಭದಲ್ಲಿ ಅವರು ಮಾತನಾಡಿದಾಗ ಅವರಿಗೆ ನೋಟಿಸ್ ಕೊಟ್ಟಿದ್ರು, ಅವರನ್ನ ಸೇರಿದಂತೆ ಸಾಕಷ್ಟು ಶಾಸಕರಿಗೆ ನೋಟಿಸ್ ಕೊಟ್ಟಿದ್ರು.
ಹೌದೌದ.
ನಮಗಳಿಗಾದ್ರೆ ನೋಟಿಸ್ ಕೊಡ್ತಾರೆ, ಯತೀಂದ್ರ ಅವರಿಗಾದ್ರೆ ನೋಟಿಸ್ ಕೊಡಲ್ಲ ಅನ್ನುವಂತ ಅರ್ಥದಲ್ಲಿ ಅವರು ಆ ಮಾತನ್ನ ಹೇಳಿದ್ದಾರೆ ಸರ್.
ಅಲ್ಲ, ನೋಟಿಸಿಂದ ಸಮಾಧಾನ ಕೊಡ್ಬೋದು, ಸಮಾಧಾನ ಪೂರ್ತಿ ಕೊಡ್ಬೇಕಾದ್ರೆ ಕೊಡ್ಬೋದು. ಏನು ಈಗ ಅವ್ರಿಗೆ ನೋಟಿಸ್ ಕೊಟ್ಟಿದ್ದು ಏನಾಯ್ತು ಅವ್ರಿಗೆ?
ಏನಾಯ್ತು,
ಏನ್ ರಿಸಲ್ಟ್?
ಏನಾಯ್ತು ರಿಸಲ್ಟ್?
ಏ ಕ್ರಮ ಆಗಿದೆ?
ಏನಿಲ್ಲ. ಅಲ್ಲ, ಹಾಂ, ಹಿಂಗೇನೋ ಹಂಗೇನ ಬಂದಾಗ ಹಂಗಿದ್ರೆ ಕೊಡ್ಸೋಣ ಬೇಕಾರ. ಓಕೆ, thank.
ಸರ್, ನೀವೇನ್ ಹೇಳ್ತೀರಿ ಸರ್? ಇದರಿಂದ ಈಗ ಸಿಎಂ ಅವರಿಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಮುಜುಗರ ಆಗುವಂತದ್ದು ಆಗ್ತಾ ಇದೆ ಯತೀಂದ್ರ ಅವ್ರ ಹೇಳಿಕೆ. ಯಾಕಂದ್ರೆ ಸಿಎಂ ಅವ್ರ ಪುತ್ರ ನೀವು,
ಅವ್ರು ಹೇಳಬಾರ್ದು, ಅವ್ರ ಪರವಾಗಿ ಬೇರೆಯವ್ರು ಹೇಳಿದ್ರೆ ಓಕೆ. ಅವ್ರು ಹೇಳಿದ್ರೆ ಸ್ವಲ್ಪ ಹಂಗೆ ನೀವು ಹೇಳ್ದಂಗೆ ಮುಜುಗರ ಆಗತ್ತೆ. ಬೇರೆಯವ್ರು ಹೇಳಿದ್ರೆ ಅದಕ್ಕೆ ಮಹತ್ವ ಇರ್ತದೆ.
ಸರ್, ಯಾಕಂದ್ರೆ ಖಾಸಗಿ ಹೋಟೆಲ್ನಲ್ಲಿ ಬೆಳಗ್ಗೆ ಡಿ.ಕೆ. ಸುರೇಶ್ ಹೇಳ್ತಾರೆ, ರಾಜ್ಯದಲ್ಲಿ ಎಲ್ಲ ವಾತಾವರಣ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆ ಹೇಳಿಕೆ ಬೆನ್ನಲ್ಲಿ ಯತೀಂದ್ರ ಈ ಹೇಳಿಕೆ ಕೊಡೋದು ಒಂದಕ್ಕೊಂದು.
ಒಂದಕ್ಕೊಂದು ಸ್ಪಾರ್ಕ್.
ಇಲ್ಲ ನೋಡಿ, ಇದೆಲ್ಲ ನಡೀತಾನೆ. ಈಗ ಡೆಲ್ಲಿಯಲ್ಲಿ ಕೂಡ ನಡೀತಾ ಇದೆ, ಒಂದು ವರ್ಷದಿಂದ ಇಳಿಸ್ಬೇಕಂತ ಅಲ್ಲಿ ಪ್ರಯತ್ನ ನಡೀತಾ ಇದೆ. ಅಲ್ಲಿ ಸುಮಾರು ಮೀಟಿಂಗ್ ಆಗಿದೆ ಸುಬ್ರಹ್ಮಣ್ಯಂ ಸ್ವಾಮಿ ನೇತೃತ್ವದಲ್ಲಿ.
ಯಾರು ನಡೆಸ್ಬೇಕು ಅಂತ ಸರ್?
ಅಲ್ಲಿ ಕೂಡ ನಡೀತಾ ಇದೆ, ಎಲ್ಲ ಕಡೆ ನಡೀತಾನೆ ಇರ್ತೈತೆ. ಏನು ಹೊಸ ಅಲ್ಲ, ಎಲ್ಲೆಲ್ಲಿ ಅಧಿಕಾರ ಇರ್ತೈತೆ, ಇಳಿಸ್ಬೇಕು ಏರ್ಸ್ಬೇಕು ಇಳಿಸ್ಬೇಕು ಏರ್ಸ್ಬೇಕು ಇದ್ದೇ ಇರ್ತೈತಿ. ಇಲ್ಲೇ ನಮ್ದು ಅಷ್ಟೇ ಅಲ್ಲಿದು.
ಡೆಲ್ಲಿಯಲ್ಲಿ ಪ್ರಧಾನಮಂತ್ರಿ
ಇವ್ರು ಯಾರ್ಯಾರನ್ನ ಇಳಿಸ್ಬೇಕಂತ
ಮಹಾರಾಷ್ಟ್ರದಲ್ಲಿ ಕೂಡ ಇದೆ, ನೋಡಿದ್ವಿ, ಅಲ್ಲಿ ಇವ್ರನ್ನ ತೆಗಿಬೇಕು ಬೇರೆಯವ್ರನ್ನ ಹಾಕ್ಬೇಕಂತ. ಇದೆಲ್ಲ ಸ್ವಾಭಾವಿಕ, ಇದು ಅಂತಿಮ ನಡೀತಾ ಇರ್ತೈತಿ ವಾತಾವರಣ.
ಅದೇ ರೀತಿ ಕರ್ನಾಟಕದಲ್ಲೂ ಆಗ್ತಾ ಇದೆ
ಆದರೆ ಎಲ್ಲೂ ನಿರ್ದಿಷ್ಟವಾಗಿ ಹೀಗೆ ಆಗ್ಬೇಕಂತ ಎಲ್ಲೂ ಕೂಡ ಯಾರಿಗೂ ಹೇಳ್ತಾ ಇಲ್ಲ. ನಮಗೇನು ತಿಳಿತಿ ಅದನ್ನ ಅಷ್ಟು ಹೇಳ್ತಾ ಇದ್ದೀವಿ. ಸೊ ಅದರಿಂದ ಯಾವುದೇ ಪರಿಹಾರ ಆಗೋಲ್ಲ, ಗೊಂದಲ ಕೂಡ ಆಗಬಾರ್ದು ನಮ್ಮ.
ಸರ್. ಕ್ಲಿಯರ್ ಮೆಸೇಜ್ ಯಾಕೆ ಬರ್ತಾ ಇಲ್ಲ ಸರ್ ಮೇಲೆ?
ಸರ್ ಸರ್
ಅದನ್ನ ಅವ್ರು ಡೆಲಿವರ್ ಮಾಡ್ಬೇಕು, ನಾವೆಲ್ಲಿ ಮಾಡ್ಬೇಕಾರೆ
ಸರ್, ಈ ವಿಚಾರವಾಗಿ ಯತೀಂದ್ರ ಅವರೇನಾದ್ರೂ ಭೇಟಿ ಮಾಡಿ ನೀವು ಮಾತನಾಡ್ತೀರಾ ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಅವ್ರೇನೋ.
ಚರ್ಚೆ ಮಾಡೋಣ, ಅದೇ ಮಾಡಬಾರ್ದೈತೆ, ಮಾಡೋಣ.
ಏನ್ ಸಲಹೆ ಕೊಡ್ತೀರಿ ಸರ್ ಯತೀಂದ್ರ?
ನೀವು ಮಾತಾಡಬೇಡಿ ಅಂತ ಹೇಳೋದು ಅಷ್ಟೇ, ಮತ್ತೆ ಹೇಳೋರು
ಈಗ ಸಿಕ್ಕಿದ್ರ?
ಇಲ್ಲ ಇಲ್ಲ, ಆಮ್ಯಾಗ ಮಾತಾಡ್ತೀವಿ.